Dim dum da na da dim da na da dim dum da na da dim da na dim dum da na dim dum da na da dim da na na o da ni da da ni da na di da na na o da ni da da ni da na di da na na da na da di ya na da.
ಒಬ್ರು ಸಾಧು ಸಿಕ್ಕಿದಾರ, ಅವ್ರು ಮಾತಾಡ್ತಾರ, ನೋಡೋಣ. ಅವ್ರು ಏನಾದ್ರು ಮಾತಾಡಿದ್ರೆ ಅವ್ರ ಜೊತೆ ಮಾತಾಡೋಣ ಅಂತ. ನಮಸ್ಕಾರ.
ನಮಸ್ಕಾರ. ಕುಂಭಮೇಳ ತುಂಬ ಶಕ್ತಿಶಾಲಿ ಇವಾಗ.
ಓಕೆ.
ಮಹಾಕುಂಭಮೇಳ ಅಂತ ಹೇಳ್ತಾರೆ.
ಹಾಂ ಹಾಂ
ನಮ್ಮ ಗುರುಗಳು ಬರ್ತಾರೆ ಇವಾಗ.
ಗುರುಗಳು ಬರ್ತಾರೆ, ವಿಶ್ರಾಂತಿಗೆ ಹೋಗಿದ್ದಾರೆ.
ವಿಶ್ರಾಂತಿಗೆ ಹೋಗಿದ್ದಾರೆ. ಸ್ವಲ್ಪ ಕೆಲವು ದಿನಗಳ ನಂತರ ಬಂದಿದ್ದೀರಾ ನೀವು.
ಹಾಂ. ಹ್ಞೂ.
ಸ್ವಲ್ಪ ಬೇಗ ಬಂದಿದ್ದರೆ ಜಲಧಾರ ತಪಸ್ಸು ನೋಡ್ತಾ ಇದ್ರಿ ಅವ್ರದ್ದು.
ಹೌದಾ?
ಇಪ್ಪತ್ತೊಂದು ದಿವ್ಸದ ತಪಸ್ಸು ನಡೀತು. ಒಂದುನೂರ ಎಂಟು ಗಡಿಗೆಗಳನ್ನು ತುಂಬಿಸಿಟ್ಟು ಸಾಯಂಕಾಲ ಬೆಳಗ್ಗೆ ಅಲ್ಲಿ ಜಲಧಾರ ತಪಸ್ಸು ಮಾಡ್ತಾಯಿದ್ರು.
ಹಾಂ.
ಬೆಳಗಿನ ಜಾವ ನಾಲ್ಕು ಗಂಟೆಗೆ ಜಲಾಭಿಷೇಕ ಆಗ್ತಾಯಿತ್ತು.
ಹೌದಾ?
ಅದೆಲ್ಲ ಮುಗ್ದೋಯ್ತು ಇವಾಗ.
ನಾನು ಇವ್ರ ಜೊತೆ ಯಾಕೆ ಮಾತಾಡಿದೆ ಅಂದರೆ ಕನ್ನಡದಲ್ಲಿ ಮಾತಾಡ್ತಾರೆ ಅಂತ ಹೇಳಿ, ಬಟ್ ಯಾವ ಊರು ಅಂತ ಕೇಳಿದ್ರೆ ಅವ್ರಿಗೆ ಯಾವ ಊರು ಇಲ್ಲ ಅಂತ ಕೂಡ ಹೇಳಿದ್ರು ಅವರು.
ಯಾವ ಊರು ಇರಲ್ಲ, ಬದುಕಿರುವಾಗಲೇ ಪಿಂಡದಾನ ಆಗೋಗಿರುತ್ತೆ,
ಹಾಂ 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 ಹೌದಾ? ಹಾಂ, ಊರು, ತಂದೆ ತಾಯಿ ಆ ಥರ ಏನೂ ಇರಲ್ಲ.
ಯಾವುದು ಇರಲ್ಲ ಇವಾಗ.
ಹಾಂ
ಎಲ್ಲ ಬಂಧನದಿಂದ ದೂರವಾಗಿರೋನೇ ನಾಗಸಾಧು ಆಗೋದು.
ಹಾಂ. ನಿಮ್ದು ಯಾರ ಜೊತೆ ಕನೆಕ್ಷನ್ ಇರುತ್ತೆ ಹಂಗಾದ್ರೆ?
ಡೈರೆಕ್ಟ್ ಗಾಡ್ ಜೊತೆ, ನಮ್ಮ ಗುರುಗಳ ಜೊತೆ.
ಗುರುಗಳ ಜೊತೆಗೆ, ದೇವ್ರ ಜೊತೆಗೆ. ಹ್ಞೂ ಹ್ಞೂ.
ನಾವು ಸನಾತನ ಧರ್ಮದ ರಕ್ಷಕರು.
ಓಕೆ.
ಒಂದು ಕೈಲಿ ಜಪಮಾಲೆ, ಇನ್ನೊಂದು ಕೈಲಿ ಆಯುಧ ಇರುತ್ತೆ.
ಓಹೋ.
ಆ ಸಂದರ್ಭ ಬಂದಾಗ ಯುದ್ಧಕ್ಕೆ ತುಂಬ ಜನ ಇನ್ವಿಸಿಬಲ್ ಆಗಿ ಸಿದ್ಧರಿದ್ದಾರೆ, ಕಾಣಿಸಲ್ಲ.
ಹೌದಾ? ಹಾಂ ಹಾಂ. ಏನು ಮಾಡೋಕ್ಕೆ?
ಯುದ್ಧಕ್ಕೋಸ್ಕರ ಚಿರಂಜೀವಿ ಆಗಿರ್ತಾರೆ ಸದಾ.
ಯುದ್ಧಕ್ಕೋಸ್ಕರ. ಹೌದಾ?
ದೇಹ ನಾವು ಒಂದು ಕಡೆ ಬಚ್ಚಿಟ್ಬಿಟ್ಟು ಚಿರಂಜೀವಿ ಆಗಿರ್ತಾರೆ ಅವರು.
ಹಾಂ ಹಾಂ.
ಇನ್ವಿಸಿಬಲ್ ಸಮಾಧಿ ಸ್ಥಿತಿ ಅಂತಾರಲ್ಲ, ಸುತ್ತಾ ಇರ್ತಾರೆ.
ಹ್ಞೂ.
ಅವರಿಗೆ ಒಂದ್ಸಲಿ ಬಂದಾಗ ಅವ್ರು ಬರ್ತಾರೆ, ಡೈರೆಕ್ಟಾಗಿ ಬಂದು ಯುದ್ಧ ಮುಗಿಸ್ಕೊಂಡು ಹೋಗ್ತಾರೆ.
ನಿಮ್ಮ ಹೆಸರು?
ಇಪ್ಪತ್ತು ಸಾವಿರ ಜನ ಇದ್ದರು ಅವ್ರು ಇಪ್ಪತ್ತೇ ಜನ ಬರೋದು.
ಹೌದಾ? ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಗಿರಿ ಅಂತ.
ಶಿವಗಿರಿ.
ನಮ್ಮ ಗುರುಗಳ ಹೆಸರು ಪ್ರಮೋದ್ ಗಿರಿ ಮಹಾರಾಜ್ ಅಂತ.
ಪ್ರಮೋದ್ ಪ್ರಮೋದ್ ಗಿರಿ ಮಹಾರಾಜ್.
ಹಾಂ, ಹಂದಿಗುಂದ ವಾಲಿಯ ಬಾಬಾ, ಗಂಗಾಪುರ್ ಸಿಟಿ.
ಗಂಗಾಪುರ್ನವ್ರು ಅವರು,
ಹ್ಞೂ, ಗಂಗಾಪುರ್ ಸಿಟಿ, ರಾಜಸ್ಥಾನ್.
ರಾಜಸ್ಥಾನ.
ಹ್ಞೂ.